ಜಿಂಗ ಲಕ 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 ಭಯ ಆಯ್ತೈತೆ. ನೀರು ಸಖತ್ ಫೋರ್ಸ್ ಆಗಿ ಫ್ಲೋ ಆಗ್ತಾ ಇದೆ ಇಲ್ಲಿ ನೋಡಿ. ಗೈಸ್, ಕೋಡಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ನನ್ನ ಪಕ್ಕ ನೋಡಿ ಫುಲ್ಲು ಬೆಟ್ಟ ಗುಡ್ಡಗಳು, ಸಖತ್ತಾಗಿದೆ. ಮಸ್ತು ಪ್ಲೇಸು, ವಿಸಿಟ್ ಮಾಡಿ ಒಂದು ಟೈಮು. ಸಖತ್ತಾಗಿದೆ ಸೀನ್ರಿ. ಇದೆ ನೋಡಿ ಕೋಡಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಫುಲ್ಲು ಬೆಟ್ಟದ ಮೇಲೆ ಇದೆ. ಸೊ ಆ ಮರ ಗಿಡಗಳು ಕಾಣಿಸ್ತಿದೆ ಅಲ್ಲ, ಅಲ್ಲೇ ಇರೋದು. ಉದ್ದಾನ ವೀರಭದ್ರೇಶ್ವರ ಸ್ವಾಮಿ ದರ್ಶನ ಆಯಿತು. ಸೊ ಅಲ್ಲೇ ಪಕ್ಕದಲ್ಲೇ ಬೋರ್ಡ್ ಹಾಕಿದ್ದಾರೆ, ಕೋಡಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿಂದ ಫುಲ್ಲು ಆಫ್ ರೋಡಿಂಗು ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಸೊ ಅದು ಕೂಡ ಬನ್ನಿ ತೋರಿಸ್ತೀನಿ, ಹೋಗಿ ನೋಡ್ಕೊಂಡು ಬರೋಣ. ಅದೇ ಮೇನ್ ದೇವಸ್ಥಾನ, ಅಲ್ಲೇ ರೈಟ್ ಸೈಡಲ್ಲಿಂದ ಹಿಂಗೆ ಟರ್ನ್ ಆದರೆ ನೋಡಿ ಬೋರ್ಡ್ ಕಾಣಿಸ್ತಿದೆ. ಈ ಬೋರ್ಡ್ ಹತ್ರ ನಮ್ಮ ಫ್ರೆಂಡ್ ನಿಂತವನೆ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರು ಬೈ ವಾಕ್ ಹೋಗಬೇಕು. ಸೊ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ. ಈ ಕಡೆ ಮೇಲೆ ಕಾಣಿಸುತ್ತಲ್ಲ, ಆ ಕಡೆ ಅದೇ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಗೈಸ್, ಕೋಡಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ನನ್ನ ಪಕ್ಕ ನೋಡಿ ಫುಲ್ಲು ಬೆಟ್ಟ ಗುಡ್ಡಗಳು, ಸಖತ್ತಾಗಿದೆ. ಮಸ್ತು ಪ್ಲೇಸು, ವಿಸಿಟ್ ಮಾಡಿ ಒಂದು ಟೈಮು, ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ವಲ್ಪ ದೂರ ಬಂದಮೇಲೆ ವಾಟ್ರ್ ಫ್ಲೋ ಆಗ್ತಾಯಿದೆ. ಗೈಸ್, ನಾನು ಹೇಳಿದ್ನಲ್ಲ ಕೋಡಿ ವಾಟರ್ ಫಾಲ್ಸ್ ಅಂತ ದೇವಸ್ಥಾನ, ಹಿಂಗೆ ಹೋಗ್ಬೇಕು. ನೋಡಿ ಆಲ್ರೆಡಿ ನೀರು ತುಂಬಿ ಹರಿತಾ ಐತೆ, ಫುಲ್ಲು ಫಾಲ್ಸ್ ಹರಿದಂಗೆ. ಇನ್ನೂ ಸ್ವಲ್ಪ ಹತ್ರ ಹೋಗೋಣ, ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು. ಕೋಡಿ ಸಿದ್ದೇಶ್ವರ ಅಂತಾನೆ ಇದು ಫೇಮಸ್ ಆಗಿರೋ ದೇವಸ್ಥಾನ. ಸೊ ವಾಟರ್ ಫಾಲು ತೋರಿಸ್ತೀನಿ. ನಾವು ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಎದುರುಗಡೆನೆ ಸಖತ್ತಾಗಿ ಸೀನ್ರಿ ಕಾಣಿಸುತ್ತೆ ನೋಡಿ. ಇವಾಗ ಇವಾಗ ಮೈನು ದೇವಸ್ಥಾನ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ತುಂಬ ಇತಿಹಾಸ ಆಗಿರುವಂಥ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ವೀರಭದ್ರೇಶ್ವರ ಸ್ವಾಮಿ ಹಾಗೂ ಕೋಡಿ ಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗೋಣ. ಸೊ ನೀವು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.
ದೇವಸ್ಥಾನ ಪಕ್ಕದಲ್ಲೇ ಗೋಡೆ ಮೇಲೆ ಶಿವನ ಮೂರ್ತಿ ತುಂಬಾ ಅದ್ಭುತವಾಗಿ ಚಿತ್ರವನ್ನು ಬಿಡಿಸಿದ್ದಾರೆ. ಗೈಸ್, ಇದೇ ಮೈನ್ ದೇವಸ್ಥಾನ ನೋಡಿ, ತುಂಬಾ ಅದ್ಭುತವಾಗಿದೆ. ಹಾಗೂ ಇಲ್ಲಿ ಪ್ರಕೃತಿಯ ಮಡಿಲಿನಲ್ಲಿ ಇರುವಂತ ದೇವಸ್ಥಾನ. ಇಲ್ಲಿ ಕುತ್ಕೊಳ್ಳೋಕೆ ವಯಸ್ಸಾದವರಿಗೆ ಅನುಕೂಲ ಮಾಡಿದ್ದಾರೆ. ಇಲ್ಲಿ ಊಟ ತಿಂಡಿ ಹಾಗೂ ಯಾವುದೇ ರೀತಿ ಅಂಗಡಿಗಳು ಕೂಡ ಇಲ್ಲ. ನೀವು ಏನಾದ್ರೂ ತಗೋಬರ್ಬೇಕಂದ್ರೆ ಮೈನ್ ರೋಡಿಂದಾನೇ ತಗೋಬರ್ಬೇಕು. ಸುಮಾರು ಆರು ಕಿಲೋಮೀಟರ್ ಆಗುತ್ತೆ. ಸೊ ತಿಂಡಿ ತಂದ್ರೆ ಪ್ಲಾಸ್ಟಿಕ್ಕು ಏನು ಇಲ್ಲಿ ಬಿಸಾಕ್ಬೇಡಿ. ತುಂಬಾ ಒಳ್ಳೆ ಅದ್ಭುತವಾಗಿರುವಂತಹ ಜಾಗ. ಸ್ವಾಮಿ ದರ್ಶನ ಮಾಡಿದ್ದು ಆಯಿತು. ಸೊ ನೀರಲ್ಲಿ ಆಟ ಆಡಕ್ಕೆ ಹೋಗ್ತಾ ಇದ್ದೀವಿ. ಇದೆ ನೋಡಿ ಕೋಡಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಫುಲ್ಲು ಬೆಟ್ಟದ ಮೇಲೆ ಇದೆ. ಸೊ ಆ ಮರ ಗಿಡಗಳು ಕಾಣಿಸ್ತಿದೆ ಅಲ್ಲ, ಅಲ್ಲೇ ಇರೋದು. ಸೊ ಇವಾಗ ನೀರಲ್ಲಿ ಆಟ ಆಡಕ್ಕೆ ಹೋಗ್ತಾ ಇದ್ದೀವಿ. ಗೈಸ್, ನಾವು ಬಟ್ಟೆ ತರೋದು ಮರ್ತೋಗ್ಬಿಟ್ವಿ. ಯಾಕೆಂದರೆ ಇಲ್ಲಿ ನೀರು ಪ್ಲೇಸು ಇಷ್ಟೊಂದು ಅದ್ಭುತವಾಗಿ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಬಂದ ತಕ್ಷಣವೇ ಗೊತ್ತಾಗಿದ್ದು. ಹಾಗೂ ಇಳಿಯೋಕ್ಕೆ ಕೂಡ ಭಯ ಆಗ್ತಿದೆ. ಈ ಕಡೆ ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ. ಗೈಸ್, ಇದ್ರ ಮೇಲೆ ನಡ್ಕೊಂಡು ಹೋಗ್ಬೋದು. ನಾನು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇವಾಗ ಕಾಲು ಜರೀತದೆ, ಹುಷಾರಾಗಿ ಚಪ್ಪಲಿ ಬಿಚ್ಚಿ ಈ ಥರ ನೋಡಿ ಹಿಂಗೆ ನಡ್ಕೊಂಡು ಹೋಗ್ಬೇಕು. ಕ್ರೇಜಿ ಫೀಲಿಂಗ್ ಮಾತ್ರ. ಫುಲ್ಲು ಪಾಚಿ ಗಟ್ಟಿದೆ, ಸ್ವಲ್ಪ ಹುಷಾರಾಗೆ ಹೋಗ್ಬೇಕು. ಸೊ ಅಲ್ಲಿವರೆಗೂ ಹೋಗಿ ಜಂಪ್ ಆಡ್ಕೊಂಬರ್ತಾರೆ. ನಾನು ಇಲ್ಲೇ ಬಂದಿದ್ದೀನಿ. ಸೊ ತುಂಬ ಪಾಚಿ ಇರೋದ್ರಿಂದ ಹೋಗೋಕ್ಕಾಗಲ್ಲ. ಸೊ ಸಖತ್ತಾಗಿರುವಂಥ ಪ್ಲೇಸ್ ಇದು.
ಗೈಸ್, ತುಂಬಾ ಸಖತ್ತಾಗಿದೆ ನೋಡಿ. ಇದೇ ಕೋಡಿ ಆ, ಸಿದ್ದೇಶ್ವರ ಸ್ವಾಮಿ ಹತ್ರ ಇರುವಂತಹ ನದಿ ನೀರು ಹರ್ಕೊಂಡು ಹೋಗ್ತಾ ಇದೆ. ಸೊ ಸಖತ್ ಫೇಮಸ್ ಆಗಿರೋಂಥ ಪ್ಲೇಸು. ಒನ್ಸ್ ವಿಸಿಟ್ ಮಾಡಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, Kiran Adventure YouTube channel.
Guys, ಇವಾಗ ಕೋಡಿ ಮೇಲೆ ಇದೆ, ಕಟ್ಟೆ ಮೇಲೆ. ಅಲ್ಲಿಂದ ಕೆಳಗಡೆ ಬರ್ತಾ ಇದ್ದೀನಿ. ಇಲ್ಲಿ ಫಾಲ್ಸ್ ಹರಿದಂಗೆ ಫ್ಲೋ ಆಗ್ತಿದೆ ನೀರು.
ಜಲಪಾತನ ದಾಟ್ಕೊಂಡು ಹೋಗೋಣ. ಜಿಂಗ ಲಕ ಲಕ ಲಕ, ಭಯ ಆಯ್ತೈತೆ. ನೀರು ಸಖತ್ ಫೋರ್ಸ್ ಆಗಿ ಫ್ಲೋ ಆಗ್ತಾ ಇದೆ. ಇಲ್ಲಿ ನೋಡಿ, ಸಖತ್ತಾಗಿದೆ ಸೀನ್ರಿ. ಲಕ ಜಿಂಗ ಲಕ ಲಕ ಲಕ. ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ ನೋಡಿ ನನ್ನ ಹಿಂದ್ಗಡೆ, ಅವನು ಬರ್ತಾ ಇದ್ದಾನೆ.
ಗೈಸ್, ನೀವು ಎಷ್ಟು ದೂರ ಕಣ್ಬಿಟ್ಟು ನೋಡ್ತೀರೋ ಅಷ್ಟು ದೂರ ಫುಲ್ಲು ಬೆಟ್ಟ ಗುಡ್ಡಗಳು ಕಲ್ಲುಗಳು ಕಾಣಿಸುತ್ತೆ ಹಾಗೂ ಫುಲ್ಲು ಹಚ್ಚ ಹಸಿರಾಗಿರುವಂತಹ ಪ್ರಕೃತಿ. ಗೈಸ್, ಒಳ್ಳೆ ಪ್ಲೇಸು, ವಾಟರ್ ಫಾಲ್ಸು ಹಾಗೂ ಬೆಟ್ಟ ಗುಡ್ಡ ಎಲ್ಲ ತೋರಿಸ್ದೆ. ರಿಟರ್ನು ನಾವು ಬೆಟ್ಟ ಗುಡ್ಡ ಎಲ್ಲ ನೋಡ್ಕೊಂಡು ಮನೆ ಕಡೆ ಹೊರಟ್ವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫುಲ್ ವಿಡಿಯೋ ನೋಡಿ. Thank you.